ಓಂ ಶ್ರೀ ಗುರುಭ್ಯೋ ನಮಃ. ನಾನು ಏನನ್ನಾದರೂ ಬಿಡಬಹುದು, ಆದರೆ ನಾನು ಅನ್ನುವ ಶಬ್ದ ಬಿಡುವುದು ಘಟ ಬಿದ್ದಾಗ ಮಾತ್ರ. ನಾನು ಎಂಬುದು ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ಇರುವಂತಹದ್ದು. ನಾನೂ ಇದಕ್ಕೆ ಹೊರತಾಗಿಲ್ಲ. ಯಾರಾದರೂ ನನ್ನನ್ನು ಹೊಗಳಿದರೆ ತಕ್ಷಣವೇ ಪುಳಕಗೊಳ್ಳುತ್ತೇನೆ. ಆದರೆ ಹೊರಪ್ರಪಂಚಕ್ಕೆ ತೋರ್ಪಡಿಸದಂತಿರುವ ಕಲೆ ಸಿದ್ಧಿಸಿಕೊಂಡಿದ್ದೇನೆ. ಆತ ನಿಜಕ್ಕೂ ಬಹಳ ಅದ್ಭುತ ಶಿಲ್ಪಿ. ಅಲ್ಲಿ ಆತನೇ ಕೆತ್ತಿದ ಅನೇಕ ಮೂರ್ತಿಗಳು ಅನಾವರಣಗೊಂಡಿದ್ದವು. ಆ ಮೂರ್ತಿಗಳು ಅದೆಷ್ಟು ಮನಮೋಹಕವಾಗಿದ್ದವೆಂದರೆ ಅವು ನಿಜವಾಗಿಯೂ ಜೀವ ತಳೆದು ನಿಂತಿವೆಯೇನೋ ಎಂಬುವಷ್ಟು. ನಾನು ಶಿಲ್ಪಿಯನ್ನು ಪ್ರಶ್ನಿಸಿದೆ, ನಿಜವಾಗಿಯೂ ಈ ಮೂರ್ತಿಗಳನ್ನು ಕೆತ್ತಿದವರು ನೀವೇನಾ? ಅದಕ್ಕೆ ಶಿಲ್ಪಿ, ಹೌದು ಸಾರ್, ನಾನೇ. ಎಲ್ಲಿ ನಿಮ್ಮ ಹಸ್ತ ತೋರಿಸಿ ಎಂದೆ. ಯಾಕೆ ಸಾರ್, ಭವಿಷ್ಯ ಹೇಳ್ತೀರಾ ನೀವು ಜ್ಯೋತಿಷಿಗಳಾ? ಕೈ ಮುಂದೆ ಚಾಚಿದ. ಅಯ್ಯೋ ಹಾಗೇನೂ ಇಲ್ಲಪ್ಪ, ಹಾಗೆ ಕಲಿತಿದ್ದೇನೆ. ಆತನ ಹಸ್ತ ಪರಿಶೀಲಿಸಿದೆ. ನೋಡಿ, ನಿಮ್ಮಲ್ಲಿ ಅತಿ ಅದ್ಭುತವಾದ ಪ್ರತಿಭೆ ಇದೆ, ಆದರೆ. ಅಯ್ಯೋ ಮುಂದೆ ಹೇಳಿ ಸಾರ್ ಪ್ಲೀಸ್. ನೋಡಿ, ನಿಮ್ಮ ವಿಷಯದಲ್ಲಿ ಮುಂದೆ ಏನಾಗುವುದೋ ಅದನ್ನು ಈಗಲೇ ತಿಳಿದುಕೊಳ್ಳುವುದು ಅಷ್ಟು ಸಮಂಜಸವೆನಿಸುತ್ತಿಲ್ಲ. ಏನಾಗುವುದೋ ಅದು ಆಗಿಯೇ ತೀರುತ್ತದೆ. ಹಾಗಾಗಿ ತಾವು ಅದನ್ನು ತಿಳಿದುಕೊಳ್ಳದಿರುವುದೇ ಲೇಸು. ನನ್ನ ಮಾತು ಆತನಿಗೆ ಕುತೂಹಲದ ಸರಕಾಯಿತು. ಸಾರ್, ಅದೇನೇ ಆಗಿರಲಿ, ನನ್ನ ಸಾವಿನ ವಿಷಯವೇ ಆಗಿರಲಿ, ನನಗೆ ನಾಳೆಯೇ ಸಾವು ಬರಲಿ, ನಾನು ಚಿಂತಿಸುವುದಿಲ್ಲ, ನೀವು ಹೇಳಿ ಎಂದು ದಂಬಾಲು ಬಿದ್ದ. ಹೌದು, ನಿನಗೆ ಇನ್ನೊಂದು ತಿಂಗಳಿಗೆ ಇದೇ ಸಮಯದಲ್ಲಿ ಸಾವು ಬರುತ್ತದೆ. ನಿಜಕ್ಕೂ ಆತನ ಜಂಘಾಬಲವೇ ಉಡುಗಿಹೋಯಿತು. ಒಂದು ಕ್ಷಣ ಅಲ್ಲಿಯೇ ಗರಬಡಿದವನಂತೆ ಕುಳಿತ. ಗೆಳೆಯ, ನಾನು ಹೇಳಿರಲಿಲ್ಲವೇ? ನನ್ನನ್ನು ಒತ್ತಾಯಪಡಿಸಿದೆ ಏಕೆ? ಅಯ್ಯೋ, ಇದಕ್ಕೇನಾದರೂ ಪರಿಹಾರವಿಲ್ಲವೇ? ಸಾವಿನಿಂದ ತಪ್ಪಿಸಿಕೊಳ್ಳಲು ಮನುಷ್ಯ ಮಾತ್ರದವರ್ಯಾರಿಗೂ ಸಾಧ್ಯವಿಲ್ಲ. ಏನಾದರೊಂದು ಪರಿಹಾರ ಸೂಚಿಸಿ ಗುರುಗಳೇ ದಂಬಾಲು ಬಿದ್ದ. ನನಗೆ ಆತನ ಸಂಕಟ ಅರ್ಥವಾಯಿತು. ಆತನನ್ನು ಸಮಾಧಾನಪಡಿಸುವ ಪರ್ಯಾಯ ಮಾರ್ಗ ಆಲೋಚಿಸಿದೆ.
ಸರಿ, ಹೂಂ, ಒಂದು ಮಾರ್ಗವಿದೆ. ಆತನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಬೇಗ ಹೇಳಿ ಗುರೂಜಿ ಎಂದ. ನಿನ್ನಲ್ಲಿ ಅಲ್ಪಕಾಲದಲ್ಲಿಯೇ ಮನುಷ್ಯರ ಮೂರ್ತಿಗಳನ್ನು ಕೆತ್ತುವ ಅದ್ಭುತವಾದ ಚಾಕಚಕ್ಯತೆಯ ಕಲೆಯಿದೆ. ನೀನು ನಿನ್ನ ಹಾಗೆಯೇ ಇರುವ 9 ಮೂರ್ತಿಗಳನ್ನು ಕೆತ್ತಿ ಸಾಲಾಗಿ ನಿಲ್ಲಿಸಿ ಮಧ್ಯೆ ನೀನೂ ಸಹ ನಿಲ್ಲಬೇಕು. ಇನ್ನೊಂದು ತಿಂಗಳಿಗೆ ಸರಿಯಾಗಿ ಇದೇ ಸಮಯಕ್ಕೆ ಯಮದೇವ ಬರುತ್ತಾನೆ. ನೀನು ಸ್ವಲ್ಪವೂ ಮಿಸುಕಬಾರದು. ನೆನಪಿರಲಿ, ಮಿಸುಕಾಡಿದರೆ ನಿನಗೆ ಸಾವು ಖಚಿತ ಎಂದು ಹೇಳಿದೆ. ಆಯಿತು ಗುರೂಜಿ. ಕಾಲಿಗೆ ಬಿದ್ದೆದ್ದು ಮೂರ್ತಿ ಕೆತ್ತನೆ ಶುರು ಮಾಡಿಯೇ ಕೊಂಡು ಬಿಟ್ಟ. ಒಂದು ತಿಂಗಳೊಳಗಾಗಿ ಅವನಂತೆಯೇ ಇರುವ 9 ಮೂರ್ತಿಗಳು ಸಿದ್ಧಗೊಂಡವು. ಎಷ್ಟು ಅದ್ಭುತವಾದ ಶಿಲ್ಪಗಳೆಂದರೆ ಸೃಷ್ಟಿಕರ್ತ ಸಾಕ್ಷಾತ್ ಬ್ರಹ್ಮದೇವನೇ ಬಂದರೂ ಗುರುತು ಸಿಗಲಾರದಷ್ಟು ಅಂದವಾಗಿ ಮೂರ್ತಿಗಳನ್ನು ಕೆತ್ತಿದ್ದ. ಮತ್ತು ಅವನು ಒಂದೆರಡು ಗಂಟೆಗಳ ಕಾಲ ಅಲುಗಾಡದಂತೆ, ಕಣ್ಣರೆಪ್ಪೆಗಳೂ ಕೂಡ ಮಿಸುಕಾಡದಂತೆ ನಿಲ್ಲುವ ಕಠೋರವಾದ ಅಭ್ಯಾಸವನ್ನು ಶುರು ಮಾಡಿದ. ಆತ ಎಷ್ಟು ಚೆನ್ನಾಗಿ ಅಭ್ಯಸಿಸಿದನೆಂದರೆ ಅಕಸ್ಮಾತ್ ಅವನು ಕೆತ್ತಿದ ಮೂರ್ತಿಗಳಾದರೂ ಮಿಸುಕಬಹುದೇನೋ, ಆದರೆ ಈತನು ಮಿಸುಕಾಡುತ್ತಿರಲಿಲ್ಲ. ಸಾವನ್ನು ಗೆಲ್ಲಬೇಕಲ್ಲವೇ? ಒಂದು ತಿಂಗಳು ಕಳೆದು ಆ ದಿನ ಆ ಸಮಯ ಬಂದೇ ಬಿಟ್ಟಿತು. ಆ ಸಮಯಕ್ಕೆ ಸರಿಯಾಗಿ ಯಮದೇವ ಅಲ್ಲಿ ಹಾಜರಾದ. ಆತನಿಗೆ ಆಶ್ಚರ್ಯ, ಅಲ್ಲಿ ಈತನಂತೆಯೇ 10 ಜನರಿದ್ದಾರೆ. ಆತನ ಇತಿಹಾಸವನ್ನು ಕೆದಕಿದ. ಯಮನಿಗೆ ನಿಧಾನವಾಗಿ ಪರಿಸ್ಥಿತಿಯ ಅರಿವಾಯಿತು. ಈ ಹಿಂದೆ ಇವೆಲ್ಲವುಗಳ ಅನುಭವವಿದ್ದ ಯಮದೇವ ನಸುನಗುತ್ತಾ ಉದ್ಗರಿಸಿದ, ವಾಹ್, ಭಲಾರೇ ಭಲೆ ಭಲೆ, ಅದ್ಭುತ ಸುಂದರ, ಅತಿ ಸುಂದರ. ಇಂತಹ ಅತ್ಯಂತ ಮನಮೋಹಕವಾದ ಅದ್ಭುತ ಶಿಲ್ಪಗಳನ್ನು ಕೆತ್ತಿದಂತಹ ಶಿಲ್ಪಿ ಯಾರಿರಬಹುದು ಎಂದ. ಆ 9 ಮೂರ್ತಿಗಳ ಮಧ್ಯೆ ಉಸಿರಾಡದೆ ನಿಂತಿದ್ದ ಶಿಲ್ಪಿ ಕೈ ಎತ್ತಿ ಹೇಳಿದ, ನಾನೇ ನಾನೇ ಎಂದು. ಯಮದೇವ ಮರು ಮಾತನಾಡದೆ ಶಿಲ್ಪಿಯನ್ನು ಕರೆದುಕೊಂಡು ಹೋದ. ನಾನೇ ಎನ್ನುವ ಶಬ್ದ ಆತನನ್ನು ಮರಣದೆಡೆಗೆ ಕರೆದುಕೊಂಡು ಹೋಯಿತು. ನಾನೇ ಎನ್ನುವ ಶಬ್ದ ಉಚ್ಚರಿಸುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಲ್ಲವೇ? ಸರ್ವೇ ಜನ ಸುಖಿನೋ ಭವಂತು.